ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಆರಾಮದೀನಿ, ನಾನು ಕೂಡ ಆರಾಮದೀನಿ. ಬರ್ರಿ, ನಾ ಇವಾಗ ಸ್ಟಾರ್ಟ್ ಮಾಡತ್ತನು. ಇವಾಗ ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆ ಆಗೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತನು. ಬರ್ರಿ, ಇವತ್ತಿನ ರುಟೀನ್, ಇವತ್ತಿನ ಡೇ ಯಾವ ರೀತಿ ಇರ್ತೈತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತನು. ಹಾಗೆಲ್ಲ ಯಾರೆಲ್ಲ ನನ್ನ ಚಾನಲ್ ಹೊಸದಂತರ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ ಪ್ಲೀಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ. ಬರ್ರಿ, ಈಗ ಅಂಗನವಾಡಿಗೆ ಹೋಗ್ಬೇಕಾಗೈತಿ. ಅಂಗನವಾಡಿಗೆ ಹೋಗಿ ಅಲ್ಲಿ ಏನು ತರ್ತೀವಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತನು. ಬರ್ರಿ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ, ನಾಷ್ಟ ಮಾಡೋನು. ನಾಷ್ಟ ಮಾಡಿ ನಾವು ಅಂಗನವಾಡಿಗೆ ಹೋಗಿ ಬರ್ತೀವಿ. ಅಂಗನವಾಡಿಯಿಂದ ಬಂದ ತಕ್ಷಣ ಅಲ್ಲಿ ಏನೇನು ಕೊಟ್ಟರು ಏನೇನಿಲ್ಲ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತನು. ಇವತ್ತಿನ ಡೇ, ಇವತ್ತಿನ ರುಟೀನ ಜೊತೆ ಶೇರ್ ಮಾಡ್ಕೊತನು. ಬರ್ರಿ ಫ್ರೆಂಡ್ಸ್. ಏ ತೇಜು, ಬಾ ಮಮ್ಮ ಮಾಡಕ್ಕೆ ಬಾ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ನೋಡಿ ಫ್ರೆಂಡ್ಸ, ನಾನು ನಾಷ್ಟಕ್ಕೆ ಅನ್ನ ಖಾರ ಹಚ್ಕೊಂಡೀನಿ. ಸ್ವಲ್ಪ ನಿನ್ನೆ ನೈಟ್ ಮಾಡಿದ ಅನ್ನ ಉಳಿದಿದ್ದು, ಸೊ ಅದನ್ನ ಖಾರ ಹಚ್ಕೊಂಡು ತಿಂತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಇದೆ, ನಮ್ಮ ಮನೆಯವ್ರು ತಿಂದು ಹೋದರು. ಅವಲ್ಲಿ ವೀಡಿಯೋ ಮಾಡಬೇಕು ಅಂತಂದರೆ ಆಗಲಿಲ್ಲ ಫ್ರೆಂಡ್ಸ. ಸೊ ಇವಾಗ ವೀಡಿಯೋ ಮಾಡತ್ತೀನಿ. ಖಾರ ಹಚ್ಕೊಂಡು ತಿನ್ನತ್ತೀನಿ, ಟೇಸ್ಟಿಯಾಗಿದೆ. ಬಟ್ ನನಗೆ ವಾಮಿಟ್ ಬಂದಂಗೆ ಆಗತೈತಿ. ಸೊ ಅದಕ್ಕೆ ತಿನ್ಲೋ ಬೇಡ ತಿನ್ಲೋ ಬೇಡ ಅಂತ ತಿಂತಾಯಿದ್ದೀನಿ ಫ್ರೆಂಡ್ಸ. ಬರ್ರಿ, ಯಾರು ಎಲ್ಲರೂ ನಮ್ಮ ಮನೆ ನಾಷ್ಟ ಮಾಡಕ್ರೆ ಬರ್ರಿ ಫ್ರೆಂಡ್ಸ, ನಾಷ್ಟ ಮಾಡೋಣ ಅಂತ. ನೋಡಿ ಫ್ರೆಂಡ್ಸ, ಇವಾಗ ನಾವು ಅಂಗನವಾಡಿಗೆ ಹೋಗಿ ಹೆಸ್ರು ಹಚ್ಚಕ್ಕೆ ಹೋಗಿದ್ದೀವಿ. ಹಂಗೆ ಹೆಸ್ರು ಹಚ್ಚಿದಾಗ ನಮಗೆ ಬಂದಿದ್ದಂಥದ್ದು ನನ್ನ ಮಗುಗೆ ಬೆಲ್ಲ ಕೊಟ್ಟಾರ, ಹಂಗೆ ಹಾಲಿನ ಪುಡಿ ಕೊಟ್ಟಾರ ಎರಡು ಪ್ಯಾಕೆಟ್, ಎರಡು ತಿಂಗಳದ ಮಿಲ್ಟಿ ಇದು ಪಾಪ ನನ್ನ ಮಗುಗೆ. ಇದ್ರಾಗ ಇದ್ರಾಗ ನನ್ನ ಮಗುಗೊಂದು, ನಂದೊಂದು, ಇದ್ರಾಗೂ ನನ್ನ ಮಗುಗೊಂದು, ಕದ್ದೊಂದು. ಇದು ನನಗೆ ಲಡ್ಡು ಮಾಡ್ಕೊಂಡು ತಿನ್ನಕ್ಕೆ ಇದು ನನಗೆ ಕೊಟ್ಟಿದ್ದಾರೆ. ಇವೆರಡು ನನ್ನ ಮಗುಗೆ ಇಷ್ಟೆಲ್ಲ ಕೊಟ್ಟಾರ. ಮತ್ತು ತತ್ತಿನೂ ಕೊಟ್ಟಾರ. ತತ್ತಿ ಎಷ್ಟದ ತೋರಿಸ್ನು, ಇಪ್ಪತ್ತು ತತ್ತಿ ಕೊಟ್ಟಾರ ಫ್ರೆಂಡ್ಸ. ಅದನ್ನು ಟ್ರೇದಾಗ ಹಾಕಿಟ್ಟಿದ್ದಾರೆ ನಮ್ಮ ಮನೆಯವ್ರ. ಇಷ್ಟೆಲ್ಲ ಕೊಟ್ಟಾರ. ಮತ್ತು ರವಾ ಸ್ವಲ್ಪ ಕೊಟ್ಟಾರ. ಇಷ್ಟೆಲ್ಲ ಸರ್ಕಾರದಿಂದ ನಮ್ಗೆ ಸವಲತ್ತುಗಳದಾವ ನೋಡ್ರಿ ಫ್ರೆಂಡ್ಸ. ಮಿಲೆಟ್ ಲಡ್ಡು ಮಿಶ್ರಣ ಅಂತ ಇದನ್ನ ಮಾಡ್ಕೊಂಡು ತಿನ್ಬೇಕು ಚಲೋ ಅಂತ ಹೇಳಿದಾರೆ. ಸೊ ನೋಡೋಣ, ಮಾಡ್ಕೊಂಡು ತಿಂತೀನಿ. ನೋಡಿ ಫ್ರೆಂಡ್ಸ, ಇವ ನಾಲ್ಕು ಬೌಲ್ ಅದಾವಲ್ರಿ ಚಹಾ ಕುಡಿ ಒಟ್ಕ. ಇವನ್ನ ನಾಲ್ಕು ಹೆಂಗೆ ತೊಗೊಂಡಂದ್ರೆ ಊಟಕ್ಕೆ ಕುಂದ್ರಬೇಕಂತ ಕುಂದ್ರಾಕ ರೆಡಿ ಆಗಿದ್ವಿ ರೀ. ಮೊಬೈಲ್ ಅಂಥೇಳಿ ಮೊಬೈಲ್ ಕ ಕೊಟ್ರೆ ಇವು ಬೌಲ್ ಬರ್ತಾವು. ಮತ್ತು ಇಲ್ಲಿದ ನೋಡ್ರಿಪ್ಪ ಪ್ಲೇಟ್, ಈ ಥರ ಪ್ಲೇಟ್ ಬರ್ತಾವೆ ಅನ್ನಕದ್ರು. ಸೊ ಹಂಗಾಗಿ ವೇಸ್ಟ್ ಮೊಬೈಲ್ ಇದ್ದು ರೀ ಮನೆ ಒಳಗೆ ಒಂದೆರಡು, ವೇಸ್ಟ್ ಮೊಬೈಲ್ ಇದ್ದು ರೀ ಮನೆ ಒಳಗೆ ಒಂದೆರಡು. ಸೊ ಅವ್ನ ಇಟ್ಬಿಟ್ಟು ಏನು ಮಾಡೋದು ಬಿಟ್ಟು ಹಂಗಾತೆ ವೇಸ್ಟ್ ಆಕತ್ ಹೇಳಿ ಹಾಗಾಗಿ ನಾನು ಏನು ಮಾಡೀನಿ ರೀ, ನಮ್ಮ ಮನೆಯವ್ರಿಗೆ ಊಟ ಕೊಡತ್ತೀನಿ. ಅದು ಊಟ ಕೊಡೋದು ಬಿಟ್ಟು ಮೊಬೈಲ್ ಹುಡ್ಕ್ಯಾಡೀನಿ ರೀ. ಎಲ್ಲಿದಾವತ್ತೆ ಮೊಬೈಲ್ ಹುಡ್ಕ್ಯಾಡೀನಿ. ಸೊ ಮೊಬೈಲು ಹುಡ್ಕ್ಯಾಡೋಕೆ ಹೋಗ್ಬಾರ್ದು, ಒಂದೇ ಮೊಬೈಲ್ ಸಿಕ್ತ್ರಿ ಫ್ರೆಂಡ್ಸ.
ಸುಮ್ಮನೆ ಮನ್ಯಾಗ ಇಟ್ಕೊಂಡು ವೇಸ್ಟ್ ಆಕಾವಲ್ರಿ, ಅದರಿಂದ ನಮ್ಗಾರು ಸಿಗೋದು ಲಾಭವೂ ಇಲ್ಲ. ಹಾಗಾಗಿ ಏನು ಮಾಡೀನಿ, ಅದೊಂದು ಮೊಬೈಲ್ ಇತ್ತು, ಸೊ ಅದೊಂದು ಮೊಬೈಲ್ ಕೊಟ್ಟು ಅವು ನಾಲ್ಕು ಬೌಲ್ ತೊಗೊಂಡ್ರಿಪ್ಪ. ಎಷ್ಟು ಗ್ರೇಟ್ ಅಲ್ರಿ, ಸುಮ್ಮನೆ ರೊಕ್ಕ ಕೊಟ್ಟು ತೊಗೊಳಕ್ಕಿಂತ ಮನ್ಯಾಗ ಮೊಬೈಲು ವೇಸ್ಟ್ ಆಗ್ತಾವೆ. ಸೊ ಈಗ ಇಂಥದ್ರಾಗಾರ ಉಪಯೋಗ ಆಗ್ತಾವಲ್ಲ, ಅದರಿಂದ ಅವ್ರಿಗೆ ಏನು ಲಾಭ ಗೊತ್ತಿಲ್ಲ. ಬಟ್ ಪ್ರತಿ ಸಲನೂ ಬಂದಿರ್ತಾರೆ. ಪ್ರತಿ ಸಲ ಬಂದಾಗ ತಾಟ್ ತೋರಿಸಿ ಪ್ಲೇಟ್ ತೋರ್ಸಿದ್ನಲ್ಲ, ಸೊ ಅಂಥ ಒಂದು ಪ್ಲೇಟ್ ಬುಟ್ಟಿ ಹಂಗೆ ಹಿಂಗೆ ತೊಗೊಂಡೇ ಇರ್ತೀನಿ ರೀ. ವೇಸ್ಟ್ ಮೊಬೈಲ್ಗಳು, ಕೀಪ್ಯಾಡ್ ಮೊಬೈಲ್ಗಳು ಇರ್ತಾವಲ್ಲ, ಅವೆಲ್ಲ ವೇಸ್ಟ್ ಇರ್ತಾವೆ. ಸೊ ಅಂತಾಗಿ ತೊಗೊಂಡಿರ್ತೀನಿ ರೀ. ಅಂದ್ರೆ ಏನೋ ಅವು ನಮ್ಗೆ ಯೂಸ್ ಆಗಂಗಿಲ್ಲ, ಸೊ ಹಂಗಾಗಿ ತೊಗೊಂಡಿರ್ತೀನಿ ರೀ ಫ್ರೆಂಡ್ಸ. ಇವತ್ತು ಎಷ್ಟು ಖುಷಿ ಆಗತೈತಿ. ನಾನು ಅಂಗನವಾಡಿಗೆ ಹೋಗಿ ಹೆಸರು ಹಚ್ಚಿದ್ನಿ, ಅಂಗನವಾಡಿ ಒಳಗಿಂದ ರೇಷನು ಬಂತು. ಸೊ ಫುಲ್ ಖುಷಿ ಆಗತೈತಿ ಫ್ರೆಂಡ್ಸ. ಈ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ಳೋದು ಏನಂದ್ರೆ, ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹಂಗೆ ಒಂದು ಲೈಕ್ ಕೊಡಿರಿ. ಇದು ಒಂದೇ ರೀ ಫ್ರೆಂಡ್ಸ್ ನಾನು ಕೇಳ್ಕೊಳ್ಳೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ನಿಮ್ಗೆ ನಾಳಿನ ಬ್ಲಾಗ್ದಾಗ ಸ್ಟ ಸಿಗ್ತೀನಿ ರೀ.